ರಾಜ್ಯದಲ್ಲಿ ಮತ್ತೆ ಕೊರೋನಾ ವೈರಸ್ ಆರ್ಭಟ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂಬತ್ತು ಜನರಿಗೆ ಕೊರೋನಾ ಪಾಸಿಟಿವ್. ರಾಜ್ಯದಲ್ಲಿ ಒಟ್ಟು ನಲವತ್ತೇಳು ಆಕ್ಟಿವ್ ಕೊರೋನಾ ಕೇಸ್. ನಲವತ್ತೇಳು ಜನರಲ್ಲಿ ನಲವತ್ತಾರು ಜನರು ಹೋಮ್ ಐಸೋಲೇಷನ್, ಒಬ್ಬರಿಗೆ ಮಾತ್ರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ರಾಜ್ಯದಲ್ಲಿ ಸಾರಿ ಪ್ರಕರಣಗಳಿಗೆ ಕಡ್ಡಾಯ ಟೆಸ್ಟಿಂಗ್ಗೆ ಸೂಚನೆ. ವಿಆರ್ಡಿಎಲ್ ಟೆಸ್ಟಿಂಗ್ ಸೌಲಭ್ಯ ಇರುವ ಕೇಂದ್ರಗಳಲ್ಲಿ ಟೆಸ್ಟಿಂಗ್. ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆ, ಮೆಡಿಕಲ್ ಕಾಲೇಜ್, ರಾಜ್ಯದ ಹತ್ತು ಕಡೆಗಳಲ್ಲಿ ಟೆಸ್ಟಿಂಗಿಗೆ ಸಿದ್ಧತೆ. ದಿನಕ್ಕೆ ನೂರ ಐವತ್ತರಿಂದ ಇನ್ನೂರು ಮಂದಿ ಟೆಸ್ಟ್ ಮಾಡಲು ಸೂಚನೆ. ಐದು ಸಾವಿರ R T P C R testing kit ತೆಗೆದುಕೊಳ್ಳಲು ಸೂಚನೆ. ಸೂಕ್ತ ಆರೋಗ್ಯ ಸೇವೆ ಒದಗಿಸಲು ಸನ್ನದ್ಧವಾದ ಇಲಾಖೆ. ಸೊ ಮತ್ತೆ ಕೊರೋನಾ ಆರ್ಭಟ ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಕೊರೋನಾ ವೈರಸ್ ಹಾವಳಿ ಜಾಸ್ತಿ ಆಗ್ತಾನೆ ಇದೆ. ಸೊ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂಬತ್ತು ಜನರಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ಅದ್ ಅಂದ್ರೆ ರಾಜ್ಯದಲ್ಲಿ ಒಟ್ಟು ನಲವತ್ತೇಳು ಆಕ್ಟಿವ್ ಕೊರೋನಾ ಕೇಸ್ ಇದೆ. ಸೊ ಒಬ್ರಿಗೆ ಮಾತ್ರ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಇನ್ನು ಉಳಿದವರೆಲ್ಲರೂ ಕೂಡ ಹೋಮ್ ಐಸೋಲೇಷನ್ ಅಲ್ಲೇ ಇದ್ದಾರೆ. ಇನ್ನು ರಾಜ್ಯದಲ್ಲಿ ಸಾರಿ ಪ್ರಕರಣಗಳಿಗೆ ಕಡ್ಡಾಯವಾಗಿ ಟೆಸ್ಟಿಂಗ್ ಅನ್ನ ಮಾಡುವಂತೆ ಸೂಚನೆಯನ್ನು ಸಹ ಮಾಡಿದ್ದಾರೆ. ಸೊ ಬೆಂಗಳೂರಿನಲ್ಲೂ ಕೂಡ ನಿಮ್ಹಾನ್ಸ್ ಆಸ್ಪತ್ರೆ, ಮೆಡಿಕಲ್ ಕಾಲೇಜುಗಳಲ್ಲಿ ಟೆಸ್ಟಿಂಗ್ ಮಾಡಲು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ರಾಜ್ಯದ ಹತ್ತು ಕಡೆಗಳಲ್ಲಿ ಟೆಸ್ಟಿಂಗಿಗೆ, ಕೊರೋನಾ ಟೆಸ್ಟಿಂಗಿಗೆ ಸಿದ್ಧತೆಯನ್ನ ಸಹ ಮಾಡ್ಕೊಂಡಿದ್ದಾರೆ. ದಿನಕ್ಕೆ ನೂರ ಐವತ್ತರಿಂದ ಇನ್ನೂರು ಮಂದಿ ಟೆಸ್ಟ್ ಮಾಡಲು ಸೂಚನೆಯನ್ನ ಸಹ ಕೊಟ್ಟಿದ್ದಾರೆ. ಐದು ಸಾವಿರ R T P C R testing kit ಅನ್ನ ತೆಗೆದುಕೊಳ್ಳಲು ಸೂಚನೆಯನ್ನ ನೀಡಿದ್ದಾರೆ. ಒಟ್ಟು ಕೊರೋನಾ ಮತ್ತೆ ಆಕ್ಟಿವ್ ಆಗ್ತಿದ್ದಂತೆ ಸರ್ಕಾರನೂ ಸಹ ಆಕ್ಟಿವ್ ಆಗಿ, ಟೆಸ್ಟಿಂಗ್ ಸಹ ಆಕ್ಟಿವ್ ಆಗಿ ನಡೀತಾ ಇದೆ.